ಸ್ಟೇಜ್ ಹತ್ತದಾಗ ಮೈಕ್ ಇಡ್ದಾಗ ಎರಡು ನೆಂಪಾಗುತ್ತೆ ಯಾವಾಗ್ಲು ಒಂದು ಸ್ಟೇಜ್ ಹತ್ತದಾಗ ಕೆಲವ್ರಿಗೆ ಏನ್ ಮಾತಾಡೋದು ಅನ್ನೋ ಭಯ ನನಗೆ ಏನ್ ಮಾತಾಡ್ಬಿಡ್ತೀನೋ ಅನ್ನೋ ಭಯ ಅದ್ ಏನೋ ಮಾತಾಡ್ಬಿಡ್ತೀನಿ ನೀನ್ ಆಗುತ್ತೆ ಅದೊಂದು ಭಯ ಆಮೇಲೆ ಪ್ರತಿ ಸರಿ ಮೈಕ್ ಇಡ್ದಾಗ ಒಂದ್ ಅನ್ಸುತ್ತೆ ಯಾವಾಗ್ಲು ಈಗ ಒಂದ್ ಹಳೆ ಮಾತಿತ್ತು ಲೇಖನಿ ಕತ್ತಿಗಿಂತ ಹರಿತ ಅಂತ ಹಂಗೆ ಮೈಕು ಆಕುಗಿಂತ ಶಾರ್ಪ್ ಬಂದ್ರೆ ಬಂದ್ಬಿಡುತ್ತೆ ಒಂದ್ ಮಾತು ಹೆಚ್ಚು ಕಮ್ಮಿ ಆದ್ರೆ ಮೈಕು ಭಾಗ ನಮ್ಗೆ ಅದೊಂದು ಭಯ ಮಧ್ಯೆ ಯಾವಾಗ್ಲೂ ಮಾತಾಡಬೇಕು ಹಾಗಾಗಿ ಸ್ವಲ್ಪ ಮಾತಾಡ್ತೀನಿ ಯಾವಾಗ್ಲೂ ಮಾದೇವ ಸಿನಿಮಾ ಎಲ್ಲಾ ಸಿನಿಮಾಗಳಲ್ಲೂ ನೆನ್ಪು ಯಾವಾಗ್ಲೂ ಇದ್ದೇ ಇರುತ್ತೆ ಆ ನೆನಪುಗಳು ನಮ್ಮ ಯಾವಾಗ್ಲೂ ಜ್ಞಾಪಿಸ್ತಾನೆ ಇರುತ್ತೆ ಆ ದಿನಗಳು ಅಥವಾ ನಾವು ಸ್ಕ್ರೀನ್ ಮೇಲೆ ಅವ್ರನ್ನೆಲ್ಲ ನೋಡಿದಾಗ ಮಾದೇವ ತುಂಬಾ ನೆನಪುಗಳಿದೆ ಅದ್ರಲ್ಲಿ ಅಂದ್ರೆ ನಾವೀಗ ಒಂದ್ ಫಂಕ್ಷನ್ ಮಾಡೋದೇ ಆ ಸಿನಿಮಾನ ಜನ ತಲುಪ್ಸೋಕೆ ಅದನ್ನ ಪಬ್ಲಿಸಿಟಿ ಮಾಡೋಕೆ ನಾವೇನು ಮಾಡಿದೀವಿ ಅನ್ನೋದನ್ನ ಹೇಳೋಕೆ ಇಲ್ಲ ಎರಡು ವಿಚಾರ ಹೇಳಕ್ ಬಂದಿದ್ದೀನಿ ಒಂದು ಈ ಸಿನಿಮಾದ ಪಬ್ಲಿಸಿಟಿಗಾಗಿ ಇನ್ನೊಂದು ನಾನು ಆ ಒಂದು ವಾರ ಶಿವಮೊಗ್ಗದಲ್ಲಿ ವಿನೋಡ್ ಜೊತೆ ಕಳೆದಿದ್ದೆ ಅದರಲ್ಲಿ ಒಂದ್ ಎರಡು ವಿಚಾರಗಳು ಹೇಳೋದ್ ಹೇಳೋದು ಹೇಳೋದಿದೆ ಆದ್ರೆ ಈ ಎರಡು ವಿಚಾರಗಳು ಖಂಡಿತ ಪಬ್ಲಿಸಿಟಿಗೂ ಅಲ್ಲ ಮೆಚ್ಚಕು ಅಲ್ಲ ಮೆಚ್ಕೊಂಡು ಹೇಳ್ತಾರೆ ಅದ್ರು ಮೆಚ್ಚಕ್ ಹೇಳೋದ್ ಬೇರೆ ಮೆಚ್ಕೊಂಡು ಹೇಳೋದ್ ಬೇರೆ ಆ ಅಣ್ಣ ನೀವು ಬಹುಶಃ ನೆನ್ಪಿರೋದಿಲ್ಲ ಒಂದ್ ವರ್ಷದ ಮೇಲೆ ಆಯ್ತು ಮರ್ತಿರ್ತೀರಿ ನಿಮ್ಮ ರೆಗ್ಯುಲರ್ ಡೇಸ್ ಅದು ನಿಮ್ ಪರ್ಮಿಷನ್ ಇದೆ ಅದು ಹೆಂಗಾಗುತ್ತೋ ಗೊತ್ತಿಲ್ಲ ಬಟ್ ಹೇಳ್ತೀನಿ ನನ್ನ ಪರಿಚಯ ಮೊದಲು ರಾಬರ್ಟ್ ಸಿನಿಮಾ ಸಾವಿರ ಮೂಲಕ ಏಟ್ ಮಾಡ್ಕೊಂಡ್ ಬಂದಿದೆ ಒಂದ್ ಸಿಕ್ಕ ಚಿಕ್ಕ ಬೈಟ್ ಬಿಟ್ಟು ಫಸ್ಟ್ ಸತಿೋಣ ಮಾತಾಡ್ಸೋಣ ಏಟಾ ಬಿಟ್ಟಿದೆ ಇದೊಂದ್ ಜಾಗ ನೋಡ್ಕೊಳ್ಳಿ ಫೈಟ್ ಅಲ್ಲಿ ಅಂತ ವಿನ್ ಒಂದು ರಿಪ್ಸ್ ಎಲ್ಲ ಏಟಾಗಿತ್ತು ಚಿನ್ನ ನನಗೂ ಇಲ್ಲೆಲ್ಲ ಏಟಾ ಬಿಟ್ಟಿದೆ ನೀನು ನೋಡ್ಕೊಳ್ಳೋ ಅಂತ ಅಲ್ಲಿಂದ ಆ ಗಾಯಗಳಿಂದ ಇಬ್ಬರು ಸ್ನೇಹ ಅಲ್ಲಿ ಪರಿಚಯ ಆಯ್ತು ಶಿವಮೊಗ್ಗಕ್ಕೆ ಇವ್ರು ರೆಡಿ ಟೀಮ್ ಹೋಗಿದ್ರು ನನ್ನ ಶೆಡ್ಯೂಲ್ ಬಂತು ನಾನು ಹೋದೆ ಆ ಪರಿಚಯದಿಂದ ಅಣ್ಣ ಚೆನ್ನಾಗಿ ಮಾತಾಡ್ಸಿದ್ರು ಆ ಸ್ನೇಹಿತ ಚಿನ್ನ ಮಧ್ಯಾಹ್ನ ಊಟಕ್ಕೆ ನನ್ನ ಜೊತೆ ಬಂದ್ಬಿಡ್ಬೇಕು ಕ್ಯಾರ ಏನಕ್ಕೆ ಬಂದ್ಬಿಡು ಅಂತ ಹೇಳಿದ್ರು ಅಣ್ಣ ಇಲ್ಲ ನಿಮ್ಮ ಪರ್ಸನಲ್ ಸ್ಪೇಸ್ ನೀವು ಆರಾಮಾಗಿ ಊಟ ಮಾಡಿ ನಾನು ಟೀಮ್ ಜೊತೆ ಮಾಡ್ತೀನಿ ಇಲ್ಲ ಇಲ್ಲ ನೀನು ಬರಲೇಬೇಕು ಬರ್ತೀಯ ಅಂತ ಸರಿ ನನ್ ಇನ್ನು ಮಧ್ಯಾಹ್ನಕ್ಕೆ ಶೂಟ್ ಇತ್ತು ನಾನ್ ಶೂಗೆ ಹಾಕೊಂಡು ಈಟಾ ಹೋಗಿದೆ ಅಣ್ಣ ಚಪ್ಲಿ ಇಲ್ಲ ಆತರ ಶೂಟ್ ಅಲ್ಲಿದ್ರು ಸರಿ ಅಲ್ಲೇ ಗೊತ್ತಿದೆ ನಾನು ಕರ್ಕೊಂಡೋದ್ರು ಊಟದ ಬ್ರೇಕ್ ಗೆ ಇದು ಖಂಡಿತ ಪಬ್ಲಿಸಿಟಿಗಲ್ಲ ಇದು ನಾನು ನೋಡಿದ್ರು ಹೇಳೋದಕ್ಕೋಸ್ಕರ ಹೇಳ್ತಿದ್ದೀನಿ ಸರಿ ಇಬ್ರು ಹೋದ್ವಿ ಅವ್ರು ಚಪ್ಪಲಿ ಬಿಟ್ಬಿಟ್ರು ನನಗೆ ಚೆನ್ನಾಗ್ ಶೂ ಬಿಚ್ ಅಂತಂದ್ರು ನಾನು ಹೀರೋ ಅಲ್ವಾ ಹೈಜಿನಿಕ್ ಆಗಿಟ್ಟಿರ್ತಾರೆ ನೀಟ್ ನೀಟ್ ಆಗಿ ಇವ್ರೇನೋ ಚಪ್ಲಿ ಬಿಟ್ರು ದೊಡ್ಡ ಶೂ ಎಲ್ಲ ಬಿಚ್ಬೇಕಲ್ಲ ಅನ್ಕೊಂಡ್ ಮನಸ್ಸಲ್ಲಿ ಎಲ್ಲ ಬಿಸ್ತೆ ಬಿಚ್ಚಿ ಶೂ ಎಲ್ಲ ಬೀಚ್ ಒಳಗೋದೆ ಇದು ಇಲ್ಲಿಗೆ ಇರಲಿ ಶೂದು ಇದಾದ್ಮೇಲೆ ಇನ್ನೊಂದು ನಾನು ನೋಡಿದ ವಿಚಾರ ಹೇಳ್ಬಿಡ್ತೀನಿ ಆಮೇಲೆ ರಿವರ್ಸ್ ಗ್ರೀನ್ ಪ್ಲೇ ತರ ಈ ಶೂದ್ ಬರ್ತೀನಿ ಒಳಗೋದೆ ಕ್ಯಾರೋವೇನ್ ಫುಲ್ ಅಲ್ಲಿಂದ ಇಲ್ಲಿವರೆಗೂ ಟೇಬಲ್ ನೋಡಿಸಿದ್ರು ಇಡೀ ಕ್ಯಾರೋವೆನ್ ಫುಲ್ಲು ಊಟ ಇತ್ತು ಎಲ್ಲಾ ತರ ಸ್ವೀಟ್ ಇಂದ ಹಿಡಿದು ಹೋಳಿಗೆ ಒಬ್ಬಟ್ಟು ಅಣ್ಣ ನಿಮ್ ಬಹುಶಃ ರೆಗ್ಯುಲರ್ ಆಗಿ ನಡೆಯೋದು ಚಿಕನ್ ಫಿಶ್ ಎಲ್ಲ ಎಲ್ಲ ಎಲ್ಲಾ ತರ ಫುಡ್ ಇತ್ತು ಇಷ್ಟೊಂದು ಊಟ ಅಂತಂದೆ ಅದಕ್ಕೆ ಚಿನ್ನ ಎಲ್ಲರಿಗೂ ಬರೋಕ್ ಕೇಳಿದ್ದು ಬನ್ನಿ ಅಂತ ಹೇಳಿತ್ತು ಅಂತ ಅನ್ಸುತ್ತೆ ಚಿನ್ನಾಗಿ ಊಟ ನೋಡಿ ಅಂದ್ರು ನಾನು ಅಣ್ಣ ಯಾರೋ ನಿಮ್ ರಿಲೇಟಿವ್ಸು ಅಥವಾ ನಿಮ್ ಫ್ರೆಂಡ್ಸ್ ತಂದಿಟ್ಟಿರ್ಬೋದು ಅಣ್ಣ ಅಂತ ಅಂದೆ ಇಲ್ಲ ಚಿನ್ನ ಇಲ್ಲ ರಿಲೇಟಿವ್ಸ್ ಫ್ರೆಂಡ್ಸ್ ಯಾರೋ ತಂದಿಟ್ಟಿದಲ್ಲ ಇದಿಷ್ಟು ಊಟ ಪ್ರೀತಿಯಿಂದ ಮಾಡ್ಕೊಂಡ್ ಬಂದಿದ್ ಯಾರು ಗೊತ್ತಾ ನಾನು ಬರಿ ಡಿ ಬಾಸ್ನ ಫ್ರೆಂಡ್ ಅನ್ನು ಒಂದೇ ಕಾರಣ ಡಿ ಬಾಸ್ನ ಪ್ರೀತಿಯ ತಮ್ಮ ಒಂದೇ ಕಾರಣಕ್ಕೆ ನಾನು ಯಾವುದೇ ಊರಲ್ಲಿದ್ರು ಯಾವುದೇ ಹಳ್ಳಿಯಲ್ಲಿದ್ದರೂ ಪ್ರತಿದಿನ ದಿನ ಇದ್ರಿಷ್ಟು ಊಟ ಬರುತ್ತೆ ಇನ್ನೂ ಒಂದು ಮೂರ್ನ ಕ್ಯಾರ್ನಲ್ ಕ್ಯಾರಿಯರ್ ಗಳು ದೊಡ್ಡ ದೊಡ್ಡ ಮೂಲೆಯಲ್ಲಿತ್ತು ಆ ಪ್ರೀತಿಯ ಅಡಿಗೆ ವೇಸ್ಟ್ ಆಗಬಾರ್ದು ಅಂತ ಎಲ್ಲರೂ ಕರ್ಸ್ ಊಟ ಮಾಡಿಸ್ತೀನಿ ಇದು ಡಿ ಬಾಸ್ ನ ಶಕ್ತಿ ಚಿಹ್ನ ಅಂತ ಹೇಳಿದ್ರು ಅದನ್ನ ನೋಡೋದು ಖುಷಿ ಆಯ್ತು ಆಶ್ಚರ್ಯನೂ ಆಯ್ತು ಮೇಲೆ ಇನ್ನೊಂದು ನಾನು ನೋಡಿದಲ್ಲಿ ಅದೇ ನೋಡಿದ್ಲೇ ಪ್ರಕಾರ ಶೂ ಹತ್ರ ಬಂದ್ರೆ ಆಯ್ತು ಶೂ ನೀವು ಬಾಂದಿದೀಟ್ನೆಸ್ ಅದಿರ್ಬೋದು ನೀಟ್ ಇರುತ್ತೀರ ಅದಕ್ಕೆ ಅಂತ ಇಲ್ಲೆಲ್ಲ ಚಿನ್ನ ಬೇಜಾರ್ ಮಾಡ್ಕೋಬೇಡ ಅಂತ ಅದು ದೊಡ್ಡ ದೊಡ್ಡ ಕೆರವ್ಯನ್ ಅಣ್ಣ ಅದು ಫುಲ್ ಅವೆನ್ ಒಂಚೂರು ಒಳಗೆ ಬಂದೆ ಒಂದು ಒಂದೂವರೆ ಅಡಿ ಎರಡು ಅಡಿಗಿಂತ ದೊಡ್ಡದೊಂದು ಫೋಟೋ ಇತ್ತು ಅಪ್ಪು ಸರ್ ಫೋಟೋ ನೀವು ಪೂಜೆ ಮಾಡಿದ್ರಿ ಅದಕ್ಕೆ ನೀವು ಪೂಜೆ ಮಾಡಿದ್ರಿ ನಾನು ಪ್ರತಿದಿನ ಅಪ್ಪ ಸರ್ ಫೋಟೋ ಪೂಜೆ ಮಾಡ್ತೀನಿ ಅವ್ರ ಕಾಲುವಾದ ನಾನು ಚಪ್ಪಲಿ ಹಾಕೊಂಡು ಕ್ಯಾರವನ್ ಹತ್ತಲ್ಲ ಯಾರನ್ನು ಚಪ್ಪಲಿ ಹಾಕೊಂಡು ಬಿಡಲ್ಲ ಅದು ಕೆಲವನ್ನೇ ಜಾಗ ಅಂತ ಹೇಳಿದ್ರಿ ನೀವು ಅನುಭವ ಇದು ಪಬ್ಲಿಸಿಟಿ ಹೇಳ್ತಿಲ್ಲ ನಾನ್ ನೋಡಿದ್ದು ಇರ್ತಿದ್ರಣ ಅಲ್ಲಿಂದ ಸಿನಿಮಾ ಬಂದ್ರೆ ಮೊದಲು ನಿಮಗ್ ಥ್ಯಾಂಕ್ಸ್ ಹೇಳ್ಬೇಕು ನಾನು ತುಂಬಾ ಕಷ್ಟ ಡೇಟ್ ನಿಮಗೆ ಡೇಟ್ ಒಂದು ಸಿನಿಮಾ ಬಿಡೋದ್ ಬೇಡ ಅಂತ ನಾನು ಇನ್ನೊಂದ್ ಸಿನಿಮಾ ಕೂದಲು ಕಟ್ ಮಾಡ್ಲೇಬೇಕಿತ್ತು ಇವ್ರು ಒಂದ್ ಡೇಟ್ ಹೇಳಿದ್ರು ಇವ್ರು ಮುಗಿಸ್ಕೊಳ್ಳಿಲ್ಲ ಕೊನೆ ಅಂತ ಒಂದು ಮಂಗಳವಾರ ಬೆಳಗ್ಗೆ ನಾನು ಕಟ್ ಮಾಡ್ಸಿ ಹೋಗ್ಲೇಬೇಕು ಇಲ್ಲ ಸಿನಿಮಾ ಹೋಗುತ್ತೆ ಅನ್ನೋದಿನ ಇವ್ರಿಗೆ ಇಲ್ಲ ಸರ್ ನೀವ್ ಏನ್ ಮಾಡ್ತಿರೋ ಗೊತ್ತಿಲ್ಲ ವಿಗ್ ಹಾಕೊಂಡ್ರು ಮಾಡ್ಸ ಕಟ್ ಮಾಡ್ಲೇಬೇಕು ಸರ್ ಇನ್ ಆಗಲ್ಲ ಅಂತೆಲ್ಲ ಆಗಿತ್ತು ಪಾಪ ಕಂಟಿನ್ಯೂಸ್ ಎಲ್ಲ ಆರ್ಟಿಸ್ಟ್ ಗಳನ್ನ ಕೂರ್ಸ್ಕೊಂಡು ಏನೋ ಮಾಡಿ ಮಾತಾಡಿ ಏನೋ ತಂದು ಮಾಡಿ ಸೋಮವಾರ ರಾತ್ರಿ ಬೆಳಿಗ್ಗೆ ಜಾವ ಮೂರೂವರೆ ಹೊತ್ತಿಗೆ ನನ್ನ ಮುಗಿಸಿ ಕಳಿಸ್ಕೊಟ್ರಿ ನನ್ನ ಒಬ್ಬನ್ಗೋಸ್ಕರ ಕಂಟಿನ್ಯೂಸ್ ಡೈನಿಂಗ್ ಶೂಟ್ ಮಾಡಿದ್ರಿ ಥ್ಯಾಂಕ್ ಯು ತುಂಬಾ ಥ್ಯಾಂಕ್ಸ್ ಸರ್ ಥ್ಯಾಂಕ್ ಯು ಆ ಒಂದು ವಾರ ನಿಮ್ಮ ಜೊತೆನೆ ಇದ್ದೆ ಆಮೇಲೆ ಶ್ರುತಿ ಮ್ಯಾಮ್ ಹೇಳಿದಂಗೆ ನನಗೂ ಗೊತ್ತಿಲ್ಲ ಮ್ಯಾಮ್ ಯಾಕೆ ನನಗೆ ಈ ಪಾತ್ರ ಕರೆದು ಕೊಡ್ಸುದು ಅಂತ ನಾನು ಎಂದೂ ಮಾಡಿದ ಸರ್ ನಿಮ್ಗೆ ಯಾರು ಬೇರೆಯವರು ಸಿಕ್ಕಿಲ್ಲ ನಾನು ನಿಮ್ಮ ಕಣ್ಣಿಗೆ ಎನ್ ಕಂಡೇ ಅಂತ ಇಲ್ಲ ಇಲ್ಲ ನೀವು ಮಾಡ್ತೀರಾ ಬಂದ್ ಮಾಡಿ ಅಂತ ಚೆನ್ನಾಗಿದೆ ಚೆನ್ನಾಗಿದೆ ಅಂತಾರೆ ಚೆನ್ನಾಗಿ ತಗೋತಾರೋ ನೋಡೋಣ ಥ್ಯಾಂಕ್ ಯು ಹೋಲ್ ಟೀಮ್ ಥ್ಯಾಂಕ್ ಯು ಕೇಶವ್ ಸರ್ ಪ್ರೀತಿ ನಾ ನೋಡ್ಕೊಂಡಿದ್ದೀರ ಎಲ್ಲಾರು ಥ್ಯಾಂಕ್ ಯು ನೋಣ ನಿಮ್ಮ ಜೊತೆ ಕಳೆದ ಒಂದು ವಾರ ಸೂಪರ್